ಸ್ನೇಹಿತರೆ ನಮಸ್ಕಾರ. ಈ ಹಾಸನದ ಹಾಸಿಗೆಯ ಹೀರೋ ಪ್ರಜ್ವಲ್ ರೇವಣ್ಣ ಇದ್ದಾನಲ್ಲ, ಈತ ಎಲ್ಲಿದ್ದಾನೆ, ಎಲ್ಲಿ ಕದ್ದು ಕೂತಿದ್ದಾನೆ ಅನ್ನೋದು ಇನ್ನೂ ಕೂಡ ಗೊತ್ತಾಗ್ತಿಲ್ಲ. ಯಾವ ದೇಶದಲ್ಲಿ ಅಡುಗೆ ಕೂತಿದ್ದಾನೆ ಎನ್ನುವಂತಹ ಮಾಹಿತಿಯು ಕೂಡ ಸಿಗ್ತಾ ಇಲ್ಲ. ಈಗಾಗಲೇ ಈತನ ಹಿಂದೆ ಬಿದ್ದಿರುವಂಥ SIT ಆತನ ಜಾಡುವನ್ನು ಹಿಡಿದು ಪತ್ತೆ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ರು ಕೂಡ ಅದರಲ್ಲಿ ಯಶಸ್ವಿಯಾಗಿಲ್ಲ. ಇನ್ನು ಈತನಿಗೆ ನೀನಾಗೆ ಬಾರಪ್ಪ ರಾಜ ಅಂತ ಹೇಳ್ಬಿಟ್ಟು ಸ್ವತಃ ಕುಮಾರಸ್ವಾಮಿ, ರೇವಣ್ಣ, ದೇವೇಗೌಡರು ಯಾರೇ ಮನವಿ ಮಾಡಿದ್ರು ಕೂಡ ಆತ ವಾಪಸ್ ಮಾತ್ರ ಬರ್ತಾ ಇಲ್ಲ. ಆದರೆ ಇದು ಮೇಲ್ನೋಟಕ್ಕೆ ಮಾತ್ರ ಮಾಡ್ತಿರುವಂಥ ಮನವಿಯ ಒಳಗೊಳಗೆ ಆತನಿಗೆ ಬೆಂಬಲವಾಗಿ ಇಡೀ ಕುಟುಂಬ ನಿಂತಿದ್ಯಾ ಅನ್ನುವಂಥ ಒಂದು ಅನುಮಾನನೂ ಕೂಡ ಮೂಡ್ತಾ ಇದೆ. ಕಾರಣ ಈಗಾಗಲೇ ಈತನ ಜೊತೆಗೆ ಎಲ್ಲರೂ ಕೂಡ ಮನೆಯ ಎಲ್ಲ ಸದಸ್ಯರು ಕೂಡ ಮಾತನಾಡಿದ್ದಾರೆ. ಈತನಿಗೆ ಒಬ್ಬ ಉದ್ಯಮಿಯ ಬೆಂಬಲವೂ ಕೂಡ ಸಿಕ್ಕಿದೆ, ಆತನೇ ಈತನಿಗೆ ಆಶ್ರಯವನ್ನು ಕೊಟ್ಟಿದ್ದಾನೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದೆ. ಈತ ಒಮ್ಮೊಮ್ಮೆ ಜರ್ಮನಿ, ಮತ್ತೊಮ್ಮೆ ಲಂಡನ್, ಹೀಗೆ ಒಂದೊಂದು ಕಡೆ ಓಡಾಡಿಕೊಂಡು ಹಾಯಾಗಿ ಇದ್ದಾನೆ ಈತ ಅನ್ನುವಂಥ ಮಾಹಿತಿಯು ಕೂಡ ಲಭ್ಯವಾಗ್ತಿದೆ. ಈಗಿನ ಸದ್ಯದ ಸಿಚುವೇಶನ್ಸ್ ನೋಡಿದ್ರೆ ಈತ ಫಾರಿನ್ನಲ್ಲೇ ಜಾಂಡ ಹೂಡುವಂಥ ಸಾಧ್ಯತೆಯು ಕೂಡ ಕಾಣಿಸ್ತಿದೆ. ಈತನ ವಿರುದ್ಧ ಈಗಾಗಲೇ ಎಲ್ಲ ರೀತಿಯಾದಂಥ ಅಸ್ತ್ರಗಳನ್ನು ಪ್ರಯೋಗ ಮಾಡೋಕೆ ಮುಂದಾಗಿರುವಂಥ SIT ಕಾನೂನಿನಲ್ಲಿ ಇರುವಂತಹ ಅವಕಾಶಗಳನ್ನು ಬಳಸಿಕೊಳ್ಳೋದಕ್ಕೆ ಮುಂದಾಗಿದೆ. ಆದರೆ ಇದಕ್ಕೆ ಬೇಕಂತಾನೆ ನಿಧಾನ ಮಾಡ್ತಿದ್ಯಾ ಅನ್ನುವಂಥ ಅನುಮಾನವನ್ನು ಕೂಡ ಸಾಕಷ್ಟು ಜನ ವ್ಯಕ್ತಪಡಿಸ್ತಿರೋದು ಮಾತ್ರ ವಾಸ್ತವ. ಈ ನಡುವೆ ಈತನಿಗೆ ಈಗ ಒಬ್ಬ ಉದ್ಯಮಿ ಬೆಂಬಲವಾಗಿ ನಿಂತಿದ್ದಾನೆ. ಜೊತೆಗೆ ಮೊನ್ನೆ ದೇವೇಗೌಡರ ಹುಟ್ಟುಹಬ್ಬದ ದಿನದಂದು ಈತ ದೇವೇಗೌಡರಿಗೆ ಕರೆ ಮಾಡಿದ್ದಾನೆ, ಜೊತೆಗೆ ಮಾತನಾಡಿದ್ದಾನೆ, ಕುಮಾರಸ್ವಾಮಿ ಜೊತೆಗೂ ಕೂಡ ಚರ್ಚಿಸಿದ್ದಾನೆ ಅನ್ನುವಂಥ ಮಾಹಿತಿಗಳು ಹೊರಗಡೆ ಬರ್ತಿದ್ದಾವೆ. ಹಾಗಾದ್ರೆ ಆತ ಎಲ್ಲಿದ್ದಾನೆ, ಯಾರು ಆತನಿಗೆ ಆಶ್ರಯ ಕೊಟ್ಟಿದ್ದಾರೆ, ಈತನಿಗೆ ಬರ್ತಿರುವಂಥ ಕರೆಗಳು ಅಥವಾ ಈತನಿಗೆ ಸಹಾಯ ಮಾಡ್ತಿರುವಂತಹ ವ್ಯಕ್ತಿಗಳು ಯಾರ್ಯಾರು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇಡೀ ದೇಶವೇ ಬೆಚ್ಚಿ ಬೀಳುವಂತಹ ಮತ್ತು ವಿಶ್ವದಲ್ಲಿ ಎಲ್ಲೂ ಕೂಡ ನಡೆಯದಂತಹ ಒಂದು ದುರ್ಘಟನೆ ಹಾಸನದಲ್ಲಿ ನಡೆದು ಬಿಟ್ಟಿದೆ. ಅದೇ ಸುಮಾರು 2976 ಯುವತಿಯರ ಅಶ್ಲೀಲ ವಿಡಿಯೋಗಳನ್ನು ತನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ಅದನ್ನು ಪೆನ್ಡ್ರೈವ್ನಲ್ಲಿ ಹರಿದು ಹಂಚಿರುವಂಥ ವಿಚಾರ. ಇಂತಹದ್ದೊಂದು ದೊಡ್ಡ ಲೈಂಗಿಕ ಹಗರಣದ ಆರೋಪಿಯಾಗಿರುವಂಥ ಪ್ರಜ್ವಲ್ ರೇವಣ್ಣ ಎಸಗಿರುವಂಥ ತಪ್ಪು ಎಷ್ಟು ದೊಡ್ಡದೋ, ಆತನಿಗೆ ರಕ್ಷಣೆ ಕೊಟ್ಟು ಬಚಾವ್ ಮಾಡ್ತಿರೋದು ಕೂಡ ಅಷ್ಟೇ ದೊಡ್ಡ ಅಪರಾಧ ಅನ್ನೋದು ಈಗ ವಾಸ್ತವವಾಗಿ ಎಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗಿರುವಂಥ ವಿಚಾರ. ಇದರಲ್ಲಿ ಅನುಮಾನ ಇಲ್ಲ. ಹಾಗೆ ಈತನನ್ನು ಬಚಾವ್ ಮಾಡ್ತಿರೋರು ಯಾರು? ಕೇಂದ್ರ ಸರ್ಕಾರ ಆತನಿಗೆ ನೀಡಿರುವಂತಹ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡದೆ ಆತ ವಿದೇಶದಲ್ಲಿ ತಲೆಮರೆಸಿಕೊಂಡು ಇರೋದಕ್ಕೆ ನೆರವಾಗ್ತಿರೋದು ಯಾರು? ರಾಜ್ಯ ಕಾಂಗ್ರೆಸ್ಸಿಗರು ಇಲ್ಲಿ ಬಿಜೆಪಿಯ ಮೇಲೆ ಒಂದಷ್ಟು ಬೊಟ್ಟನ್ನು ತೋರಿಸಿದ್ರೆ ಇದು ಎಷ್ಟರ ಮಟ್ಟಿಗೆ ಸತ್ಯ ಸಮಂಜಸವೋ ಗೊತ್ತಿಲ್ಲ. ಆದರೆ ಪ್ರಜ್ವಲ್ ರೇವಣ್ಣನ ಕಣ್ಮರೆಯ ಹಿಂದೆ ಸ್ವತಃ ಆತನ ಕುಟುಂಬದ ಪಾತ್ರವೂ ಕೂಡ ಇದೆ ಅನ್ನೋದು ಈಗ ಅನುಮಾನ ಅಲ್ಲ, ವಾಸ್ತವ ಅಂತೇಳಿ ಸಾಕಷ್ಟು ಜನ ಹೇಳ್ತಿದ್ದಾರೆ. ಯಾಕೆ ಅದನ್ನು ಹೇಳ್ತಾ ಹೋಗ್ತೀನಿ ನೋಡಿ. ಮಾಜಿ ಪ್ರಧಾನಿ, ಮಾಜಿ ಸಿಎಂ, ಮಾಜಿ ಸಚಿವ, ಮಾಜಿ ಶಾಸಕಿಯರ ದಂಡೆ ಇರುವಂತಹ ಈ ಕುಟುಂಬ ದೊಡ್ಡ ಬಲಯುತವಾದಂಥ ಕುಟುಂಬ.
VIP family ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ರಾಜಕಾರಣಿಗಳೇ, ಜೊತೆಗೆ ಒಂದೊಳ್ಳೆ ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಇರುವಂತಹ ದೊಡ್ಡ ಮನೆ ಅಂತಲೂ ಕೂಡ ಹೇಳ್ಬೋದು. ಹೀಗೇನೆ ಈ ಕುಟುಂಬದ ಒಬ್ಬ ಆರೋಪಿ ಹೀಗೆ ನೆಲದ ಕಾನೂನಿನ ವಿರುದ್ಧವಾಗಿ ಬಚ್ಚಿಟ್ಟು ರಕ್ಷಣೆಯನ್ನ ಪಡೀತಾ ಇರೋದು, ಈತನಿಗೆ ಸಹಾಯವನ್ನ ಮಾಡ್ತಾ ಇರೋದು ಎಷ್ಟು ಸರಿ ಅನ್ನೋದು ಈಗ ಎಲ್ಲರೂ ಅವ್ರು ಯಾರಿಗೂ ಕೂಡ ಆತ ಎಲ್ಲಿದ್ದಾನೆ ಅನ್ನುವಂತಹ ಮಾಹಿತಿಯೇ ಇಲ್ವಾ? ಕುಟುಂಬದ ಸಂಪರ್ಕಕ್ಕೆ ಈತ ಬಂದೇ ಇಲ್ವಾ? ಪ್ರಭಾವ ಇಷ್ಟು ದೊಡ್ಡ ಮಟ್ಟಕ್ಕೆ ಇದ್ರೂ ಕೂಡ ಆತ ಪರದೇಶಿ ನೆಲದಲ್ಲಿ ಇಷ್ಟು ದಿನಗಳ ಕಾಲ ಯಾರ ಸಹಾಯ ಇಲ್ಲದೆ ಇರೋಕೆ ಸಾಧ್ಯನಾ? ಉಳಿಯೋಕೆ ಸಾಧ್ಯನಾ? ಜೊತೆಗೆ ಆತ ಯಾರ ಜೊತೆಗೂ ಕೂಡ ಕರೆ ಮಾಡಿಲ್ವಾ, ಮಾತನಾಡಿಲ್ವಾ, ಚರ್ಚಿಸಿಲ್ವಾ? ಈ ರೀತಿ ಸಾಕಷ್ಟು ಪ್ರಶ್ನೆಗಳು ಇರೋದಂತೂ ವಾಸ್ತವ. ಇಂತಹ ಪ್ರಶ್ನೆಗಳಿಂದ ಆ ರಾಜಕೀಯ ಪ್ರಭಾವಿ ಕುಟುಂಬವನ್ನ ತಿವಿಯಬೇಕಿದ್ದು ನಮ್ಮ ಮಾಧ್ಯಮಗಳು ಮತ್ತು ಸಮಾಜ. ಅದನ್ನು ಬಿಟ್ಟು ಆ ಪೆನ್ಡ್ರೈವ್ ಹೊರಗೆ ಬರುವವರಲ್ಲಿ ಯಾರ ಪಾತ್ರ ಇದೆ ಎನ್ನುವಂತಹ ಒಂದು ಆರೋಪವನ್ನು ಮಾಡಿಕೊಂಡು ಜೊತೆಗೆ ಅದರ ಹಿಂದೆ ಬಿದ್ದಿರೋದು ಮಾತ್ರ ಅತ್ಯಂತ ಶೋಚನೀಯ. ಮತ್ತೊಂದು ಕಡೆ ಯಾರದೋ ಸಂಚಿಗೆ ಬಲಿಯಾಗ್ತಿರುವಂಥ ಸಂತ್ರಸ್ತ ಕುಟುಂಬದವರು, ಅಂದರೆ ಇಲ್ಲಿ ಒಂದು ರೀತಿಯಲ್ಲಿ ಈತ ಮಾಡಿದಂತಹ ಪೈಶಾಚಿಕ ಕೃತ್ಯಕ್ಕೆ ಆ ಸಂತ್ರಸ್ತೆಯರು ಬಲಿಯಾದಂತಾಗಿದೆ. ಅವರ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗಿದೆ. ಮುಖ ತೋರಿಸದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲದರ ಹೊಣೆಯನ್ನು ಹೊರಬೇಕಾದವರು ಯಾರು? ಇದೇ ಪ್ರಜ್ವಲ್ ರೇವಣ್ಣ, ಪರಾರಿ ವೀರ ಪ್ರಜ್ವಲ್ ರೇವಣ್ಣ. ಈಗ ಈ ಸಂತ್ರಸ್ತ ಕುಟುಂಬದಂತೆ ದೇವೇಗೌಡರ ಫ್ಯಾಮಿಲಿಯನ್ನು ಕೂಡ ಈಗ ಬಿಂಬಿಸಲಾಗ್ತಿದೆ. ಇದು ಯಾವ ಹಂತದವರೆಗೆ ಹೋಗಿದೆ ಅಂದರೆ ಕಾಂಗ್ರೆಸ್ ಪಕ್ಷ ದೇವೇಗೌಡರ ಸಾವಿನ ಸಂಚನ್ನ ಮಾಡಿದೆ ಎನ್ನುವಂತಹ ಆರೋಪದವರೆಗೂ ಕೂಡ ಹೋಗಿದೆ. ಜೆಡಿಎಸ್ ಪಕ್ಷ ತನ್ನ ಘನತೆಯನ್ನು ಮರೆತು ಟ್ವೀಟಿಸಿ ಆರೋಪಕ್ಕೆ ಇಳಿದಿದೆ ಅನ್ನೋದು ವಾಸ್ತವ. ದೇವೇಗೌಡರು ಹಿರಿಯರಿರ್ಬೋದು, ಅನುಭವಿ ರಾಜಕಾರಣಿಯೂ ಕೂಡ ಹೌದು, ಮಾಜಿ ಪ್ರಧಾನಿ ಅಂತಲೂ ಕೂಡ ಕರೆಸ್ಕೊಳ್ತಾರೆ. ಆದರೆ ಈ ಪೆನ್ಡ್ರೈವ್ ಪ್ರಕರಣದಲ್ಲಿ ಅವರು ಅಮಾಯಕರೇ. ಈ ನೆಲದ ಕಾನೂನು ಪ್ರಕ್ರಿಯೆಯ ಮೇಲೆ ಒಬ್ಬ ಮಾಜಿ ಪ್ರಧಾನಿಯಾಗಿ ಅವರೇ ವಿಶ್ವಾಸವನ್ನು ಕಳೆದುಕೊಂಡ್ರೆ ತಮ್ಮ ಮೊಮ್ಮಗ ಎಲ್ಲಿದ್ದಾನೆ ಅನ್ನುವಂಥ ಮಾಹಿತಿ ನಿಜಕ್ಕೂ ಕೂಡ ಈ ಫೀನಿಕ್ಸ್ ರಾಜಕಾರಣಿಗೆ ತಿಳಿದಿಲ್ವೇ ಅನ್ನೋದು ಈಗಿರುವಂಥ ಪ್ರಶ್ನೆ. ಯಾಕಂತ ಹೇಳಿದ್ರೆ ಇಲ್ಲಿವರೆಗೂ ಕೂಡ ಇವರ ಜೊತೆಗೆ ಚರ್ಚಿಸಿಲ್ವಾ? ಚರ್ಚಿಸಿದ್ರು ಕೂಡ ಬಾರಪ್ಪ ರಾಜ ಅಂತ ಹೇಳಿ ಬಿಟ್ಟು ಯಾಕೆ ಕರೆದಿಲ್ಲ ಅನ್ನೋದು ಈಗ ಎಲ್ಲರೂ ಕೇಳ್ತಿರುವಂಥ ಪ್ರಶ್ನೆ. ಇದೆಲ್ಲಕ್ಕೂ ಕೂಡ ಕೊನೆಗೂ ಉತ್ತರ ಸಿಗುವಂಥ ಕಾಲ ಹತ್ತಿರವಾದಂತೆ ಕಾಣಿಸ್ತಿದೆ. SIT ತನಿಖೆಗೆ ಪೂರಕವಾಗುವಂತಹ ಮಹತ್ವದಂಥ ಸುಳಿವು ಸಿಕ್ಕ ಬಗ್ಗೆ ಈಗ ಸುದ್ದಿಗಳು ಹರಿದಾಡ್ತಿದ್ದಾವೆ. ಮೊನ್ನೆ 92ನೇ ಜನ್ಮದಿನದಂದು ದೇವೇಗೌಡರಿಗೆ ವಿದೇಶದಿಂದ ಕರೆಯೊಂದು ಬಂದ ಬಗ್ಗೆ SIT ಮಾಹಿತಿ ಸಂಗ್ರಹಿಸಿದೆ. IST ಕರೆ ಯಾರು ಮಾಡಿದ್ರು, ಯಾರ ನಂಬರ್ ಮೂಲಕ ಬಂದಿತ್ತು ಅನ್ನೋದಕ್ಕಿಂತ ಆ ಕರೆಯ ಮೂಲಕ ದೇವೇಗೌಡರಿಗೆ ಏನೆಲ್ಲ ಸಂದೇಶವನ್ನು ಕೊಟ್ಟಿದ್ದಾರೆ, ದೇವೇಗೌಡರ ಒಟ್ಟಿಗೆ ಮಾತನಾಡಿದ್ದು ಅವರ ಮೊಮ್ಮಗ ಅನ್ನುವಂಥ ಮಾತು ಈಗ ಗೊತ್ತಾಗ್ತಿದೆ. ಈಗ ಈ ವಿಚಾರವಾಗಿ ತನಿಖೆಯ ವೇಗವನ್ನು ಬದಲಾಯಿಸುವಂಥ ಸಾಧ್ಯತೆಯೂ ಕೂಡ ಇದೆ. ಬೆಂಗಳೂರಿನ ಖ್ಯಾತ ಉದ್ಯಮಿ ಹಾಗೂ ಚಿನ್ನದ ವ್ಯಾಪಾರಿಯೂ ಕೂಡ ಆಗಿರುವಂತಹ ದೇವೇಗೌಡರ ಕುಟುಂಬದ ಆಪ್ತ ವ್ಯಕ್ತಿಯೊಬ್ಬನ ಸಂಬಂಧಿಯ ಸಂಪರ್ಕದಲ್ಲಿ ಈತ ಇದ್ದಾನೆ, ವಿದೇಶದಲ್ಲಿ ಆತನ ಸಂಪರ್ಕದಲ್ಲಿದ್ದಾನೆ, ವಿದೇಶಿ ನಂಬರ್ನಿಂದನೇ ಇವರಿಗೆ ಕಾಲ್ ಕೂಡ ಬಂದಿದೆ. ಜೊತೆಗೆ ಇಲ್ಲಿ ಆ ದೂರವಾಣಿಯಲ್ಲಿ ದೇವೇಗೌಡರು ಮತ್ತು ಪ್ರಜ್ವಲ್ ರೇವಣ್ಣ ಪರಸ್ಪರ 1 ನಿಮಿಷ 52 ಸೆಕೆಂಡುಗಳ ಕಾಲ ಮಾತನಾಡಿದ್ದಾರೆ ಎನ್ನುವಂತಹ ಮಾಹಿತಿ SITಗೆ ಲಭ್ಯವಾಗಿದೆ. ಏನೇನು ಮಾತನಾಡಿದ್ದಾರೆ ಅನ್ನೋದು ಬೇರೆ ಸಂಗತಿ. ತಮ್ಮ ತಾತನ ಜನ್ಮದಿನಕ್ಕೆ ಶುಭಾಶಯ ಕೋರಿರಬಹುದು ಅಥವಾ ಈ ಕೇಸಿನ ಬಗ್ಗೆ ತಮ್ಮ ಮುಂದಿನ ಕಾರ್ಯತಂತ್ರದ ಬಗ್ಗೆ ಚರ್ಚಿಸಿರಬಹುದು, ತನಿಖೆಯ ಮುಂದಿನ ದಿನಗಳಲ್ಲಿ ಹೇಗೆಲ್ಲ ಸಾಗುತ್ತೆ ಅನ್ನೋದನ್ನು ತಿಳಿಯಬಹುದು. ಆದರೆ ವಿಚಾರ ಅದಲ್ಲ. ಪ್ರಮುಖ ಪ್ರಕರಣವೊಂದರಲ್ಲಿ ಆರೋಪಿಯಾಗಿರುವಂಥ ತಮ್ಮ ಮೊಮ್ಮಗ ಎಲ್ಲಿದ್ದಾನೆ ಅನ್ನುವಂಥ ಮಾಹಿತಿ ದೇವೇಗೌಡರು ಒಳಗೊಂಡಂತೆ ಅವರ ಕುಟುಂಬಕ್ಕೆ ಸಹಜವಾಗಿ ಗೊತ್ತಿರುತ್ತೆ. ಆದರೂ ಕೂಡ ಮುಚ್ಚಿಡ್ತಾ ಇದ್ದಾರೆ, ಆತನಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಹೀಗಾಗಿ ಆತನ ವಿರುದ್ಧ ಮತ್ತು ಈ ಇಡೀ ಕುಟುಂಬದ ವಿರುದ್ಧ, ಇಂತಹ ಒಬ್ಬ ಕಿಡಿಗೇಡಿಗೆ ಬೆಂಬಲವಾಗಿ ನಿಂತಿರೋದರ ವಿರುದ್ಧ ಒಂದು ದೂರು ದಾಖಲಾಗಬೇಕಾಗಿದೆ. ಜೊತೆಗೆ ಇದು ಕೂಡ ಅವರಿಗೆ ಸಂಕಷ್ಟ ಎದುರಾಗಬೇಕಾಗುತ್ತೆ. ಇಂತಹದ್ದೊಂದು ಪರಿಸ್ಥಿತಿ ಇಲ್ಲಿ ಬರುತ್ತೆ ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ಇಲ್ಲಿ ನೋಡಿ, ಸಹಜವಾಗಿ SIT ಈತನನ್ನು ಹುಡುಕಾಟ ನಡೆಸ್ತಿದೆ, ಆತನ ಜಾಡನ್ನು ಹಿಡಿಯುವಂಥ ಪ್ರಯತ್ನವನ್ನು ಮಾಡ್ತಿದೆ. ಹೀಗಿರುವಾಗ ಇದೇ ಸಂದರ್ಭದಲ್ಲಿ ಯಾವಾಗ ಅವ್ರ ಮನೆಯವರಿಗೆ ಆತ ಕಾಲ್ ಮಾಡ್ತಾನೋ ಆ ಸಂದರ್ಭದಲ್ಲಿ ಹೇಳಬೇಕಲ್ವಾ, ಬಂದು ಸರೆಂಡರ್ ಆಗುವಂತನಾದರೂ ಹೇಳಬೇಕಲ್ವಾ, ಯಾಕೆ ಹೇಳಿಲ್ಲ ಅನ್ನೋದು ಈಗಿರೋ ಒಟ್ಟಿನಲ್ಲಿ ಒಂದು ಅಪರಾಧ ಪ್ರಕರಣದ ಇಡೀ ಕೇಸನ್ನೇ ಟರ್ನ್ ಮತ್ತು ಟ್ವಿಸ್ಟ್ ಮಾಡೋದ್ರಲ್ಲಿ ಈ JDSನ ಕುಮಾರಸ್ವಾಮಿ ಕುಟುಂಬ ಪಂಟರ್ ಅನ್ನೋದು ಈಗ ಮತ್ತೆ ಸಾಬೀತಾಗಿದೆ. ಈಗ ಪದೇ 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 ಪ್ರೆಸ್ ಮೀಟ್ ಮಾಡುವಂಥ ಕುಮಾರಸ್ವಾಮಿ ಇಲ್ಲಿವರೆಗೂ ಕೂಡ ಯಾಕೆ ಕರೆಸಿಲ್ಲ, ಬಾರಪ್ಪ ಅಂತ ಹೇಳ್ಬಿಟ್ಟು ಯಾಕೆ ಹೇಳಿಲ್ಲ, ದೇವೇಗೌಡರು ಯಾಕೆ ಹೇಳಿಲ್ಲ, ರೇವಣ್ಣ ಯಾಕೆ ಹೇಳಿಲ್ಲ, ಬಂದು ಸರೆಂಡರ್ ಆಗು ಅಂತೇಳಿ ಯಾಕೆ ಹೇಳಿಲ್ಲ? ನಿಮ್ಮದು ಏನೂ ಕೂಡ ತಪ್ಪಿಲ್ಲ ಅಂತ ಹೇಳಿದ್ರೆ ನಿಮಗೇನು ಕೂಡ ಸಮಸ್ಯೆನೇ ಆಗೋದಿಲ್ಲ. ನೀವು ತಪ್ಪು ಮಾಡಿರೋದ್ರಿಂದ ನಿಮಗೆ ಈ ಭಯ ಕಾಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇದ್ದಾರೆ. ಇದರ ಜೊತೆಗೆ ಒಂದು ಇಲ್ಲಿ ನಿಗೂಢವಾಗಿ ಆತನನ್ನು ಬಚ್ಚಿಟ್ಟು ಆತನ ಬಗ್ಗೆ ಯಾವುದೇ ಮಾಹಿತಿಯನ್ನು ಕೊಡದೆ ಇಲ್ಲಿ ತಪ್ಪನ್ನು ಕೂಡ ದೇವೇಗೌಡರ ಫ್ಯಾಮಿಲಿ ಮಾಡ್ತಿದೆ ಅಂತಲೂ ಕೂಡ ಹೇಳ್ಬೋದು. ಅಪರಾಧ ಪ್ರಕರಣಕ್ಕೆ ರಾಜಕೀಯ ಲೇಪವನ್ನು ಬಳಿಯುತ್ತಿರುವಂತಹ ಈ ರಾಜಕಾರಣಿಗಳು ಈ ಪ್ರಕರಣವನ್ನ ಬೇರೆಯದ್ದೇ ದಿಕ್ಕಿನತ್ತ ತೆಗೆದುಕೊಂಡು ಹೋಗ್ತಾರಾ, ಕಾದು ನೋಡಬೇಕು. ನಿಮ್ಗೇನನ್ಸುತ್ತೆ ಸ್ನೇಹಿತರೆ ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.